ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ತ್ಮೂರು. ನಿನ್ನೆ ಟಾಲಿವುಡ್ ಮೆಗಾಸ್ಟಾರ್, ಟಾಲಿವುಡ್ಗೇನು ಇಡೀ ಇಂಡಿಯಾಗೆ ಮೆಗಾಸ್ಟಾರು, ಅವರಿಗೆ ಗಿನ್ನಿಸ್ ರೆಕಾರ್ಡ್ನಲ್ಲಿ ಅವ್ರ ಹೆಸರು ನಮೂದಾಗುತ್ತೆ. ಏನಕ್ಕೆ ನಮೂದಾಗುತ್ತೆ? ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ನಿನ್ನೆ ಹೋಗಿ ಅವರು ಪ್ರಶಸ್ತಿ ಪತ್ರನ ತಗೊತಾರೆ. ಚಿರಂಜೀವಿ ಅವರು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸಿನಿಮಾ ರಂಗದಲ್ಲಿ ಸಕ್ರಿಯವಾಗಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೆರಡು ನಿನ್ನೆ ಅವರು ಗಿನ್ನಿಸ್ ರೆಕಾರ್ಡ್ನಲ್ಲಿ ತಮ್ಮ ಹೆಸರು ನಮೂದಾಗಿದ್ದು ಪ್ರಶಸ್ತಿ ಪತ್ರನ ಸ್ವೀಕರಿಸಿರೋದು ಸೆಪ್ಟೆಂಬರ್ ಇಪ್ಪತ್ತೆರಡು. ಅವರು ಹೆಚ್ಚು ಕಮ್ಮಿ ನಲವತ್ತೈದು ವರ್ಷಗಳಿಂದ ತೆಲುಗು ಚಲನಚಿತ್ರರಂಗದಲ್ಲಿ, ತಮಿಳು, ಕನ್ನಡ, ಹೀಗೆ ಹಿಂದಿ ಎಲ್ಲ ಚಿತ್ರರಂಗದಲ್ಲೂ ಒಂದು ಛಾಪನ್ನು ಮೂಡಿಸಿದ್ದಾರೆ. ಬಟ್ ಇವ್ರಿಗೆ ಗಿನ್ನಿಸ್ ರೆಕಾರ್ಡ್, ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಇವ್ರ ಹೆಸರು ಯಾಕೆ ನಮೂದಾಗುತ್ತೆ? ನಿಮಗೆಲ್ಲ ಗೊತ್ತಿರೋಂಗೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಹೆಸರು ನಮೂದಾಗಬೇಕಂದ್ರೆ ವಿಶೇಷವಾಗಿ ಏನಾದರೂ ಒಂದು ಸಾಧನೆ ಇರಬೇಕು. ವಿಶೇಷ, ಎಲ್ಲ ವಿಶೇಷಗಳಲ್ಲೇ ವಿಶೇಷ ಇರಬೇಕು. ಸುಮ್ಮನೆ ಸಾಧಾರಣ ಅವು ಇವುಗಳಿಗೆಲ್ಲ ಕೊಡೋದಿಲ್ಲ ಅವರು. ಅಂಥವರು ಚಿರಂಜೀವಿ ಅವರಿಗೆ ತಮ್ಮ ಬುಕ್ನಲ್ಲಿ ಒಂದು ಹೆಸರನ್ನ ನಮೂದಿಸ್ತಾರೆ ಅಂದರೆ ಏನಿದೆ ಅಂತ ವಿಶೇಷ? ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಸೌತ್ ಇಂಡಿಯಾನಲ್ಲೇ ಸಿನಿಮಾಗಳಲ್ಲಿ ಸೂಪರಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಿದ್ದು ಅಂದರೆ ಚಿರಂಜೀವಿ ಅವರು. ಆಗ ಇನ್ನೂ ಡ್ಯಾನ್ಸ್ ಎಷ್ಟು ಪಾಪ್ಯುಲರ್ ಆಗಿರಲಿಲ್ಲ. ಅವಾಗಿನ ಕಾಲದಲ್ಲೇ ಅವರು ಸಾಂಗ್ಸ್ಗಳಲ್ಲಿ ಸೂಪರ್ ಸ್ಟೆಪ್ಸ್ಗಳಾಗ್ತಾಯಿದ್ರು. ಅಭಿಮಾನಿಗಳು ಅವ್ರ ಸಿನಿಮಾನ ಡ್ಯಾನ್ಸ್ ನೋಡೋಕ್ಕೆ, ಫೈಟ್ ನೋಡೋಕ್ಕೆ ಮತ್ತು ಮ್ಯಾನರಿಸಮ್ ಡೈಲಾಗ್ ನೋಡೋಕ್ಕೆ ಹೋಗ್ತಾಯಿದ್ರು. ಸಿನಿಮಾ ಸ್ಟೋರಿ ಹೆಂಗಾನ ಇರಲಿ, ಅವ್ರ ಡೈಲಾಗು, ಅವರ ಡ್ಯಾನ್ಸ್ ಸ್ಟೆಪ್ಸ್ಗಳು, ಫೈಟ್ಗಳು. ಯಾಕೆಂದರೆ ಅವರು ಹುಟ್ಟಿರೋದು ನೈನ್ಟೀನ್ ಫಿಫ್ಟಿ ಫೈವ್, ಈ ಎರಡು ಸಾವಿರದ ಇಪ್ಪತ್ತೈದು ಬಂದರೆ ಎಪ್ಪತ್ತು ವರ್ಷ ಸಂಪೂರ್ಣ ಆಗುತ್ತೆ. ಈ ವಯಸ್ಸಿನಲ್ಲೂ ಕೂಡ ಅವರು ಡೂಪ್ ಇಲ್ದಂಗೆ ಫೈಟ್ ಮಾಡ್ತಾರೆ ಸಿನಿಮಾಗಳಲ್ಲಿ. ಮತ್ತು ಈ ವಯಸ್ಸಿನಲ್ಲೂ ಪ್ರಭುದೇವ ಅಂತ ಡ್ಯಾನ್ಸರ್ಗಳೇ ನಾಚ್ಕೋಬೇಕು, ಅದಕ್ಕಿಂತ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಇವ್ರಿಗೆ ಡ್ಯಾನ್ಸ್ ಮಾಡಿಸೋದು ಅಂಥ ನೃತ್ಯ ನಿರ್ದೇಶಕರೇ. ಆದರೆ ಅವ್ರು ನಮಗೆ ಕಾಣಿಸೋದಿಲ್ಲ. ನಮಗೆ ಕಾಣಿಸೋದು ತೆರೆ ಮೇಲೆ ಯಾರು ಡ್ಯಾನ್ಸ್ ಮಾಡ್ತಾರೆ ಹೀರೋಗಳು ಅನ್ನೋದು. ಈ ವಿಷಯದಲ್ಲಿ ಗಿನ್ನಿಸ್ ರೆಕಾರ್ಡ್ ಮಾಡಿದ್ದಾರೆ ಯಾರು? ಚಿರಂಜೀವಿ ಅವರು. ಏನದು ಗಿನ್ನಿಸ್ ರೆಕಾರ್ಡ್ ಅಂದರೆ, ಚಿರಂಜೀವಿ ಅವರು ನಲವತ್ತೈದು ವರ್ಷಗಳಿಂದ ಸಿನಿಮಾ ರಂಗದಲ್ಲಿದ್ದಾರೆ.
ಆ ನಲವತ್ತೈದು ವರ್ಷಗಳಲ್ಲಿ ಸುಮಾರು ನೂರ ಐವತ್ತೈದು ಐವತ್ತಾರು ಸಿನಿಮಾಗಳನ್ನ ಮಾಡಿದ್ದಾರೆ, ಅಂದರೆ ನಟಿಸಿದ್ದಾರೆ. ಆ ನೂರ ಐವತ್ತೈದು ನೂರ ಐವತ್ತಾರು ಸಿನಿಮಾಗಳಲ್ಲಿ ಒಟ್ಟು ಸಾಂಗು ಐನೂರಕ್ಕೂ ಹೆಚ್ಚು ಹಾಡುಗಳಿರೋದು. ಐನೂರರಿಂದ ಐನೂರೈವತ್ತು ಸಾಂಗು ಎಲ್ಲ ಸಿನಿಮಾಗಳು ಸೇರಿದ್ರೆ. ಆ ಐನೂರ ಐವತ್ತು ಸಾಂಗ್ಗಳಲ್ಲಿ ಒಟ್ಟು ಇಪ್ಪತ್ತು ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಡ್ಯಾನ್ಸ್ ಸ್ಟೆಪ್ಸ್ಗಳನ್ನ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಇವ್ರನ್ನ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಸೇರಿಸಿರೋದು ಚಿರಂಜೀವಿ ಹೆಸರನ್ನ. ಆಯಿತಾ, ಥಿಂಕ್ ಮಾಡಿ, ಐನೂರೈವತ್ತು ಸಾಂಗ್ಗಳಿಗೆ ಇಪ್ಪತ್ತು ನಾಲ್ಕು ಸಾವಿರ ಸ್ಟೆಪ್ಸ್ ಅಂತ ಅವರು ಮೆನ್ಷನ್ ಮಾಡಿರೋದು. ಈ ಥರ ಹಂಗಾರೆ ಬೇರೆ ಯಾರು ಹೀರೋಗಳು ಮಾಡಿಲ್ವಾ? ನಮ್ಮ ಹೀರೋಗಳೇ ಡಾಕ್ಟರ್ ರಾಜ್ಕುಮಾರ್ ಅವರು ಇರ್ಬೋದು, ವಿಷ್ಣುವರ್ಧನ್ ಇರ್ಬೋದು, ಈ ಥರ ಈಗ ಈಗಿನ ಕಾಲದ ಡ್ಯಾನ್ಸರ್ಗಳು ಇರ್ಬೋದು, ಮಾಡಿಲ್ವಾ ಅಂದರೆ, ಉದಾಹರಣೆಗೆ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು, ಕರ್ನಾಟಕದಲ್ಲಿ ಡ್ಯಾನ್ಸ್ ಅಂದರೆ ಪುನೀತ್ ರಾಜ್ಕುಮಾರ್. ಅವ್ರಿಗಿಂತ ಮುಂಚೆ ಶಶಿಕುಮಾರು, ಶಿವಣ್ಣ, ವಿನೋದ್ ರಾಜು ಇವರೆಲ್ಲ ಸೂಪರ್ ಡ್ಯಾನ್ಸರ್ಗಳು. ಬಟ್ ಇವರ ಒಟ್ಟು ಚಿತ್ರಗಳು, ಅದರಲ್ಲಿ ಹಾಕಿರೋ ಸ್ಟೆಪ್ಸ್ಗಳು ಎಲ್ಲ ಲೆಕ್ಕ ಹಾಕಿದ್ರೆ ಅಷ್ಟಾಗಲ್ವೇನೋ. ಉದಾಹರಣೆಗೆ ಅವರು ಟ್ಯಾಲಿವುಡ್ಡಲ್ಲೇ ತೊಗೊಳ್ಳೋಣ, ಅಲ್ಲು ಅರ್ಜುನ್ ಅವರು ಆಲ್ಮೋಸ್ಟು ಸೌತ್ ಇಂಡಿಯಾದಲ್ಲಿ ನಮ್ಮ ಅಪ್ಪು ಸರ್ ಕೂಡ ಅಲ್ಲು ಅರ್ಜುನ್ ಅವ್ರನ್ನ ಮೆಚ್ಕೊಂಡಿದ್ದಾರೆ ಡ್ಯಾನ್ಸ್ಗೆ. ಅವ್ರು ಇವ್ರನ್ನ ಮೆಚ್ಕೋತಾರೆ, ಇದು ಅವರು ಅವರು ಇವ್ರನ್ನ ಮೆಚ್ಕೋತಾರೆ, ಇವ್ರು ಅವ್ರನ್ನ ಮೆಚ್ಕೋತಾರೆ. ಅದೊಂಥರ ಟಾಮ್ ಆ್ಯಂಡ್ ಜೆರಿ ಆಟ ಅಂತ. ಅಲ್ಲು ಅರ್ಜುನ್ ಅವರು ಕೂಡ ನೂರೈವತ್ತು ಫಿಲಮ್ ಆಗಿಲ್ಲ. ಹಂಗಾಗಿ ಹೆಂಗೆ ಲೆಕ್ಕ ಹಾಕಿದ್ರು ಅಷ್ಟು ಡ್ಯಾನ್ಸ್ ಸ್ಟೆಪ್ಸ್ಗಳಾಗಲ್ಲ. ಇದು ಗಿನ್ನಿಸ್ ರೆಕಾರ್ಡ್ ಅವರು ಯಾವುದೇ ಥರದ ಲಾಬಿಗೊಳಗಾಗಲ್ಲ. ಮತ್ತು ವಿಶೇಷತೆ, ವಿಶೇಷಗಳಲ್ಲೇ ವಿಶೇಷತೆ ಇರಬೇಕು, ಅಂಥವ್ರಿಗೆ ಮಾತ್ರನೇ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಅವರ ಹೆಸರನ್ನ ನಮೂದು ಮಾಡ್ತಾರೆ. ಈಗ ಚಿರಂಜೀವಿ ಅವ್ರನ್ನ ಈ ವಿಷಯ ಕುರಿತಾಗಿ ಮಾಡಿದ್ದಾರೆ. ಇದಕ್ಕೆ ನಿನ್ನೆ ಅವ್ರನ್ನ ಸನ್ಮಾನ ಮಾಡಿ ಪ್ರಮಾಣ ಪತ್ರನೂ ಕೊಟ್ಟರು, ಪ್ರಶಸ್ತಿ ಪತ್ರ ಪ್ರಶಸ್ತಿ ಪತ್ರನೂ ಕೊಟ್ಟರು. ಇದು ನೋಡಿ ಖುಷಿ ಆಯಿತು. ಯಾಕೆಂದರೆ ಚಿರಂಜೀವಿ ಅವರು ನಾವು ನೋಡ್ದಂಗೆ ಅವಾಗಿನ ಕಾಲದಿಂದನೂ ವಿಶೇಷ ಸ್ಟೆಪ್ಸ್ಗಳು, ಡ್ಯಾನ್ಸ್ ಅಂದರೆ ಚಿರಂಜೀವಿ, ಚಿರಂಜೀವಿ ಅಂದರೆ ಡ್ಯಾನ್ಸ್ ಅನ್ನೋ ಥರ ಇತ್ತು. ಅವ್ರ ಫಿಲಮ್ಗಳಲ್ಲಿ ಆ ಸಾಂಗ್ಸ್ಗಳು ನೋಡೋದೇ ಒಂದು ಖುಷಿ. ಸಾಲದಕ್ಕೆ ಅವರಿಗೆ ಡಾಕ್ಟರೇಟ್ ಅವಾರ್ಡ್ ಬಂತು, ಪದ್ಮಭೂಷಣ ಬಂತು, ಪದ್ಮವಿಭೂಷಣ ಬಂದಿತ್ತು. ಈಗ ಗಿನ್ನಿಸ್ ರೆಕಾರ್ಡಲ್ಲೂ ನಮೂದಾದರು. ಇನ್ನೂ ಏನೇನು ಮಾಡಬೇಕು ಅಂತಿದ್ದಾರೋ ಗೊತ್ತಿಲ್ಲ ಚಿರಂಜೀವಿ ಅವರು. ಎಪ್ಪತ್ತು ವರ್ಷಗಳು, ಮುಂದಿನ ವರ್ಷಕ್ಕೆ ಅವರಿಗೆ ಎಪ್ಪತ್ತು ವರ್ಷ ಪೂರ್ಣ ಆಗುತ್ತೆ. ಎಪ್ಪತ್ತು ವರ್ಷಗಳಲ್ಲೂ ಆ ಸ್ಟೆಪ್ಸು, ಆ ಫೈಟು, ಡೂಪ್ ಇಲ್ದಂಗೆ ಫೈಟು, ಆ ಮ್ಯಾನರಿಸಮ್, ಡೈಲಾಗು, ಆ ಸ್ಟೈಲು ಇದೆಯಲ್ಲ, ಅದು ಒಬ್ಬ ರಜನಿಕಾಂತು, ಒಬ್ಬ ಚಿರಂಜೀವಿ ಅವ್ರಿಗೇನೆ ಸಾಧ್ಯ. ಇದನ್ನು ಅಭಿಮಾನಿಗಳು ತುಂಬ ಖುಷಿ ಪಡ್ತಾ ಇದ್ದಾರೆ.
ಇದನ್ನು ನಿಮ್ಮೊಂದಿಗೆ ಹಂಚ್ಕೋಬೇಕು ಅನ್ನಿಸ್ತು, ಹಂಗಾಗಿ ಈ ವಿಡಿಯೋ ಮಾಡಿದೆ. ನನಗೂ ನಮಗೂ ತುಂಬ ಖುಷಿ ಆಯಿತು. ಯಾಕೆಂದರೆ ಒಬ್ಬ ನಟ ತನ್ನ ಚಿತ್ರಗಳನ್ನ ಡ್ಯಾನ್ಸ್ಗಾಗಿ ಗಿನ್ನಿಸ್ ರೆಕಾರ್ಡ್ ಮಾಡೋದಿದೆಯಲ್ಲ, ನಿಜವಾಗ್ಲೂ ಅದು ನಾವ್ಯಾರೂ ಅಂದ್ಕೊಂಡಿರಲಿಲ್ಲ, ಕಲ್ಪನೆಯಲ್ಲೂ ಇರಲಿಲ್ಲ ಇಂಥ ಇಂಥ ಒಂದು ವಿಷಯಕ್ಕೂ ಕೂಡ ಗಿನ್ನಿಸ್ ರೆಕಾರ್ಡ್ ಮಾಡ್ಬೋದು ಅಂತ. ಯಾಕೆಂದರೆ ಏನೇನೋ ಸಾಹಸ ಮಾಡಿದವ್ರನ್ನ ನೋಡಿದ್ವಿ ನಾವು, ಅದು ನೋಡಿದಾಗ ಬೆಕ್ಕಸ ಬೆರಗಾಗ್ತಿದ್ವಿ, ಓ ಏನಪ್ಪ ಇದು ಇಂಥ ಟ್ಯಾಲೆಂಟ್ ಇದೆ ಅವ್ರಿಗೆ ಅಂತ. ಈ ವಿಷಯದಲ್ಲೂ ಗಿನ್ನಿಸ್ ರೆಕಾರ್ಡ್ ಮಾಡ್ಬೋದು ಅನ್ನೋ ಕಲ್ಪನೆಯಲ್ಲೂ ಇರಲಿಲ್ಲ. ಹಾಗಾಗಿ ನಮಗೂ ಶಾಕು ಆಗಿದೆ, ಖುಷಿನೂ ಆಗಿದೆ. ಯಾಕೆಂದರೆ ನಾವು ಅವಾಗ ಡ್ಯಾನ್ಸ್ನ ಆ ರೇಂಜಿಗೆ ಎಂಜಾಯ್ ಮಾಡ್ತಿದ್ವಿ, ಚಿರಂಜೀವಿ ಅವರ ಡ್ಯಾನ್ಸ್ನ. ಅದ್ರ ಹಿಂದೆ ಲಾರೆನ್ಸು, ಪ್ರಭುದೇವ ಇರ್ತಿದ್ರು, ಅದು ಅವ್ರು ನಮ್ಗೆ ಕಾಣಿಸ್ತಾ ಇರಲ್ಲ, ನಮಗೆ ಕಾಣಿಸ್ತಿದ್ರು ಚಿರಂಜೀವಿ. ಆಮೇಲೆ ಈಗ ಅದೇ ಡ್ಯಾನ್ಸ್ನ ಅವ್ರು ಮಾಡಿದ್ರೆ ನಮ್ಗೆ ಅಷ್ಟು ಇಷ್ಟ ಆಗಲ್ಲ. ಯಾಕೆಂದರೆ ಆ ಚಿರಂಜೀವಿ ಅವರಲ್ಲಿ ಆ ಡ್ಯಾನ್ಸ್ ಮಾಡ್ಬೇಕಾದ್ರೆ ಅವ್ರ ಮುಖನ ನೋಡಬೇಕು, ಎಷ್ಟು ಸ್ಮೈಲ್ ಆಗಿರ್ತಾರೆ ಅಂದರೆ ಅವ್ರಿಗೀಗ ಒಂದು ತುಂಬ ಟಫ್ ಡ್ಯಾನ್ಸ್ ಹೇಳ್ಕೊಟ್ಟಾಗ ಏನಾಗುತ್ತೆ, ಪ್ರತಿಯೊಬ್ಬ ಆ್ಯಕ್ಟ್ರುಗಳಿಗೂ ಆ ಡ್ಯಾನ್ಸ್ ಕಡೆ ಗಮನ ಹೋಗಿ ಮುಖದಲ್ಲಿ ನಗು ಹೊರ್ಟೋಗ್ಬಿಡುತ್ತೆ. ಆದರೆ ಚಿರಂಜೀವಿ ಮುಖ ಹಂಗಲ್ಲ. ಪ್ರತಿಯೊಬ್ಬರು ಕನ್ನಡ ಆ್ಯಕ್ಟರ್ಸ್ ಕೂಡ ಹೇಳ್ತಾರೆ, ಬೇರೆಯವರು ಹೇಳ್ತಾರೆ, ಚಿರಂಜೀವಿ ಅವರು ಡ್ಯಾನ್ಸ್ ಮಾಡ್ಬೇಕಾದ್ರೆ ಅವ್ರ ಮುಖದಲ್ಲಿ ಒಂಥರ ಸ್ಮೈಲ್ ಇರುತ್ತೆ. ನಮ್ಮ ಮಾಲಾಶ್ರೀ ಅವರು ಹೇಳಿದರು, ಡ್ಯಾನ್ಸ್ ಮಾಡೋ ಟೈಮಲ್ಲಿ ಚಿರಂಜೀವಿ ಅವ್ರ ಸ್ಮೈಲ್ ನೋಡೋದೇ ನನಗೆ ಖುಷಿ ಅಂತ. ಆ ಥರ ಅವರೊಬ್ಬರೇ ಅಂತಲ್ಲ, ಸುಮಾರು ಜನ ಹೇಳಿದ್ದಾರೆ ಅವ್ರ ಡ್ಯಾನ್ಸ್ ಬಗ್ಗೆ. ನಾವು ಅಬ್ಸರ್ವ್ ಮಾಡಿದ್ವಿ, ಅವ ಇವರೆಲ್ಲ ಹೇಳೋದು ಕೇಳಿಸ್ಕೊಂಡಾದ್ಮೇಲೆ ಅಬ್ಸರ್ವ್ ಮಾಡೋದನ್ನ ಶುರು ಮಾಡೋದು ನಾವು. ನೋಡೋಣ, ನೀವು ಎಲ್ಲರೂ ಡ್ಯಾನ್ಸ್ಗಳೆಲ್ಲ ಅವ್ರ ಮುಖನ ಏನೋ ಸ್ವಲ್ಪ ಗಂಟು ಹಾಕೊಂಡಿರೋ ಥರನೋ ಇಲ್ಲ ಸೀರಿಯಸ್ ಆಗಿರ್ತಾರೋ ಅಂತ. ಚಾನ್ಸೇ ಇಲ್ಲ. ಎಂಥ ಟಫ್ ಡ್ಯಾನ್ಸ್ ಕೊಟ್ರು ಬೇಕಾದ್ರೆ ರಿಹರ್ಸಲ್ ಇನ್ನೂ ಸ್ವಲ್ಪ ಜಾಸ್ತಿ ತೊಗೊತಾರೆ ಹೊರತು ಆ ಮುಖದಲ್ಲಿ ನಗು ಮುಖನ ಮರೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಎಷ್ಟೋ ಜನ ಹೇಳ್ತಾರೆ, ತೆಲುಗಿನೆಲ್ಲ ಆಂಧ್ರದವ್ರು ಆಗ್ಬೋದು, ಕರ್ನಾಟಕ, ಕೇರಳದವರು, ತಮಿಳ್ನಾಡವರು, ನೆಲ ನೋಡದೆ ಡ್ಯಾನ್ಸ್ ಮಾಡ್ತಾ ಮಾಡೋ ಏಕೈಕ ಹೀರೋ ಅಂದರೆ ಚಿರಂಜೀವಿ ಅಂತ. ಇನ್ನು ಕೆಲವರು ದೊಡ್ಡ ದೊಡ್ಡ ಡೈರೆಕ್ಟರ್ಗಳು ವರ್ಣನೆ ಮಾಡ್ತಾರೆ ಚಿರಂಜೀವಿ ಅವ್ರನ್ನ. ತಮಿಳ್ನಾಡಲ್ಲಿ ರಜನಿಕಾಂತು, ಕಮಲ್ ಹಾಸನ್ ಇಬ್ಬರನ್ನ ಒಟ್ಟಿಗೆ ಹಾಕಿ ಮಿಕ್ಸಿಲಿ ರುಬ್ಬಿದ್ರೆ ಚಿರಂಜೀವಿ ಅವರು ಅಂತ. ಯಾಕೆಂದರೆ ರಜನಿಕಾಂತ್ ಅವ್ರಿಗೆ ಸ್ಟೈಲು, ಆಕ್ಷನ್ನು, ಡೈಲಾಗ್ ಗೊತ್ತು, ಡ್ಯಾನ್ಸ್ ಗೊತ್ತಿಲ್ಲ. ಕಮಲ್ ಹಾಸನ್ ಅವ್ರಿಗೆ ಡ್ಯಾನ್ಸ್ ಗೊತ್ತು. ಆದರೆ ಚಿರಂಜೀವಿ ಹಂಗಲ್ಲ, ಡ್ಯಾನ್ಸು ಗೊತ್ತು, ಸ್ಟೈಲು ಗೊತ್ತು, ಎಲ್ಲ ಗೊತ್ತು ಅವ್ರಿಗೆ. ಕಾಮಿಡಿ ಕೊಟ್ಟರು ಕಾಮಿಡಿನೂ ಅಷ್ಟೇ ಲೀಲಾಜಾಲವಾಗಿ ಮಾಡ್ತವ್ರೆ. ಈ ಥರ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಹೊಗಳೋದು ನೋಡಿದಾಗ ನಾವು ಅಬ್ಸರ್ವ್ ಮಾಡೋಕ್ಕೆ ಶುರು ಮಾಡಿದ್ವಿ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದನೇ. ನಮಗೂ ಕೂಡ ಅವ್ರು ಹೇಳೋದ್ಮೇಲೆ ಹೌದಲ್ವಾ, ನೋಡಿ ಎಲ್ಲೂ ಯಾವುದೇ ಒಂದು ಎಂಥ ಸ್ಟೆಪ್ಸು, ವೀಣೆ ಡ್ಯಾನ್ಸ್ ಇರ್ಬೋದು, ಇನ್ನೊಂದು ಇರ್ಬೋದು, ಇನ್ನೊಂದು ಇರ್ಬೋದು ಮಾಡಿದಾಗ ಎಲ್ಲೂ ಮುಖದಲ್ಲಿ ನಗು ಕಮ್ಮಿ ಆಗೋಲ್ಲ. ಆ ಸ್ಮೈಲಲ್ಲೇ ಅವರು ಅದನ್ನು ಮಾಡ್ತಾರೆ. ಅದು ನಿಜವಾಗ್ಲೂ ಗ್ರೇಟು. ನಮ್ಮಂಗೆ ಆಂಧ್ರ ಚಿರಂಜೀವಿ ಅಭಿಮಾನಿಗಳಿಗೆ ಕೂಡ ಖುಷಿಯಾಗಿರುತ್ತೆ.
ಎಲ್ಲ ಆಂಧ್ರ ಮತ್ತು ಕರ್ನಾಟಕದಲ್ಲಿರೋ ಚಿರಂಜೀವಿ ಅಭಿಮಾನಿಗಳ ಪರವಾಗಿ ಚಿರಂಜೀವಿಯವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ ಕೋರೋಣ. ಚಿರಂಜೀವಿಯವರು ಬರೀ ಒಂದು ಆಂಧ್ರ ಪ್ರದೇಶಕ್ಕೆ ಅಥವಾ ತೆಲಂಗಾಣಕ್ಕೆ ಸೀಮಿತವಾಗಿಲ್ಲ. ನಾವು ನೋಡಿದ ಕಾಲದಿಂದ ನಡ್ಕೊಂಡು ಆಂಧ್ರದಲ್ಲಿ ಎಷ್ಟು ಕಲೆಕ್ಷನ್ ಮಾಡುತ್ತೋ ಸಿನಿಮಾ, ಅವ್ರ ಸಿನಿಮಾಗಳು ಅಷ್ಟೇ ನಮ್ಮ ಕರ್ನಾಟಕದಲ್ಲಿ, ತಮಿಳ್ನಾಡಲ್ಲೂ ಕೂಡ ಕಲೆಕ್ಷನ್ ಮಾಡುತ್ತೆ. ಹಂಗಾಗಿ ಅವರು ಆಂಧ್ರಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಆ ಖುಷಿ ನಮಗೂ ಆಗಿದೆ ಕರ್ನಾಟಕದವ್ರಿಗೆ. ಇದೇ ಥರ ನಮ್ಮ ಕರ್ನಾಟಕದ ದೊಡ್ಡ ದೊಡ್ಡ ನಾಯಕ ನಟರಾಗಿರ್ಬೋದು, ತಮಿಳ್ನಾಡಿಂದಿರ್ಬೋದು, ಬೇರೆ ಬೇರೆಯವ್ರಿಗೂ ಬೇರೆ ಬೇರೆ ವಿಭಾಗಗಳಲ್ಲಿ ಇಂಥ ಒಂದು ಸ್ಥಾನನ ಸಿಗಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೇನು ಅನಿಸ್ತು ಈ ವಿಷಯ ಕೇಳಿ ಖುಷಿ ಆಯಿತಾ? ಯಾರ್ಯಾರು ಚಿರಂಜೀವಿ ಅವರ ಅಭಿಮಾನಿಗಳಿದ್ದೀರಿ, ನಿಜವಾಗ್ಲೂ ಖುಷಿಯಾಗಿರುತ್ತೆ. ದಯವಿಟ್ಟು ಒಂದು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ನೋಡಿದಾಗ ನಮಗೂ ಒಂದು ಈ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಅನಿಸುತ್ತೆ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡೋಣ, ಯಾಕೆಂದರೆ ತುಂಬ ದೊಡ್ಡದಾಗ್ಬಿಟ್ರೆ ಯಾರೂ ಇಷ್ಟಪಡಲ್ಲ. ಹಾಗಾಗಿ ಬೇಗ ಮುಗಿಸ್ತಾ ಇದ್ದೀನಿ, ಕ್ಷಮೆ ಇರಲಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.